ಹಾಂ
ಆವತ್ತಿಗೂ ಇವತ್ತಿಗೂ ನಂಬಕ್ಕೆ ಆಗಲ್ಲ ಈ ಥರ ಆಗಿದೆ ಅಂತ. ನಮಗೆ ಒಂದು ನಂಬಕ್ಕಾಗಲ್ಲ ಯಾತಕ್ಕೆ ಅಂದರೆ ನಮಗೆ ಗೊತ್ತಿರಲಿಲ್ಲ.
ಹಾಂ ಹಾಂ
ನಮಗೆ ಗೊತ್ತಿದ್ದಿದ್ರೆ ಈ ಥರ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಈ ಉಳಿಸ್ಕೊಂಡಿದ್ದೀವಲ್ಲ ನಾ ಒಂದಷ್ಟು ಮರಗಳು, ಅದನ್ನು ಉಳಿಸ್ಕೊಂತಿರ್ಲಿಲ್ಲ.
ಅದನ್ನು ಎಲ್ಲ ತೆಗೆದ್ಬಿಟ್ಟೆ
ಹಾಂ
ಅದು ಏನಕ್ಕೆ ಉಳಿಸ್ಕೊಂಡಿದ್ದು ಅಂದ್ರೆ ಏನೋ ಒಂದು ಗ್ರೀನ್ ಆಗಿರಲಿ ಅಂತ.
ಹೌದು.
ಬಟ್ ಇವಾಗ ಅರ್ಥ ಇದೆ. ಆಮೇಲೆ ಇನ್ನೊಂದೇನು ಅಂದರೆ, ನಾವು ಈ ಸುಮಾರು ಬರೀ ಯೂಟ್ಯೂಬ್ ಒಳಗೆ ಸೈಂಟಿಫಿಕ್ಕಾಗಿ ಅರ್ಥ ಮಾಡ್ಕೋಬೇಕು ಅಂದ್ಕೊಂಡು ಎನ್ ಪಿ ಕೆ ಏನಕ್ಕೆ ಬೇಕು ಎಲ್ಲ ನೋಡಿದ್ವಿ.
ಹಾಂ
ಬಟ್ ಮೊದಲಿಂದ ನಾವು ಇದೆಲ್ಲ ಮಾಡೋಕ್ಕೆ ಮುಂಚಿನಿಂದನೂ ಕೆಮಿಕಲ್ಸ್ ಎಲ್ಲ ಅವಾಯ್ಡ್ ಮಾಡ್ತೀವಿ, ಆರ್ಗ್ಯಾನಿಕ್ ಫುಡ್ಡೇ ತಿಂತಾ ಇದ್ದಿದ್ದು ಎಲ್ಲನೂ.
ಹಾಂ
ಸೊ ಗೊತ್ತಿತ್ತು ಇದೆಲ್ಲ ಮಾಡುತ್ತೆ ಅಂತ. ಬಟ್ ಇವಾಗ ಅಗಸೆ, ನುಗ್ಗೆ, ಗ್ಲಿಡಿಸಿಡಿಯಾ ಇದೆಲ್ಲ ಇಷ್ಟು ಸಾಯಿಲ್ ಫರ್ಟಿಲಿಟಿ ಇಂಪ್ರೂವ್ ಮಾಡುತ್ತೆ ಅನ್ನೋದು ನಮಗೆ ಅರ್ಥ ಆಗಿರಲಿಲ್ಲ ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ. ಪ್ಲಸ್ ನೀವು ಫಸ್ಟ್ ಡೇ ಬಂದಾಗ ಎಲ್ಲ ಮಣ್ಣೆಲ್ಲ ನೋಡ್ಬಿಟ್ಟು ಎಲ್ಲ ಆರ್ ಇನ್ನು ಆರ್ಗ್ಯಾನಿಕ್ ಕಾರ್ಬನ್ ಇಂಪ್ರೂವ್ ಆಗಬೇಕು ಅಂತೆಲ್ಲ ಅಂದ್ರಲ್ಲ, ಆವಾಗಲೇ ಡಿಸೈಡ್ ಮಾಡಿದ್ವಿ ಇದು ಈ ಥರ ಕೆಲಸಗಳು ಶಾರ್ಟ್ ಟರ್ಮ್ ಒಳಗೆ ಏನೂ ನೋಡೋಕೆ ಹೋಗ್ಕೂಡ್ದು.
ಹಾಂ
ನೇಚರ್ ಒಳಗೆ ಶಾರ್ಟ್ ಟರ್ಮ್ ಒಳಗೆ ಶಾರ್ಟ್ ಕಟ್ ಏನೂ ಆಗಲ್ಲ.
ಹೌದು.
ಸೊ ಆಗಲಿ ಅಂತ. ಸೊ ತುಂಬ ತುಂಬ ಸಂತೋಷ ಆಗುತ್ತೆ ಇಲ್ಲಿ ಬಂದು ಕೂತ್ಕೊಂಡು ನೋಡೋಕ್ಕೆ. ನಮ್ಗೆ ಅದೇ ಡೌಟ್, ಯಾತಕ್ಕೆ ಎಲ್ಲರೂ ಮಾಡಲ್ಲ ಈ ಥರ ಅಂತ.
ಹ್ಮ್ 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 ಹ್ಮ್
ಅದು ಎಸ್ಪೆಷಲಿ ಅಷ್ಟೊಂದು ರೈತರು ಎಲ್ಲನೂ ಒದ್ದಾಡ್ಕೊಂಡು ಮಾಡಿಕೊಂಡು ಏನಿಲ್ಲ ಬೇಡ, ನುಗ್ಗೆ ನುಗ್ಗೆಕಾಯಿ ಆ ಥರದ್ದೆಲ್ಲ ಬೆಳೆಸ್ಕೊಂಡು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ನಮಗೆ ಇವಾಗ ಇರೋ ಇದು ಎಲ್ಲ ಗಿಡಗಳು ಬೆಳೆದಿರೋದು ಮೂರು ತಿಂಗಳೊಳಗೆ ಇಷ್ಟು, ಮೂರು ತಿಂಗಳಿಗೆ ಇನ್ನೂ ಐದು ದಿವಸ ಇದೆ, ಇಷ್ಟು ಬೆಳೆಯುತ್ತೆ, ಇಷ್ಟು ಚೆನ್ನಾಗಾಗತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾವು.
ಅನ್ಕೊಂಡೇ ಇರ್ಲಿಲ್ಲ.
ತುಂಬ thanks.
ಹೌದು.
ತುಂಬಾ ಎತ್ತರ ಬೆಳೆದಿದೆ, ಹತ್ತಡಿ ಹನ್ನೆರಡು ಅಡಿ in three months is unbelievable.
ಹ್ಮ್ ಅನ್
ಥರ it's very calming also. ಇಲ್ಲಿ ಬಂದು ಕೂತ್ಕೊಂಡ್ರೆ ಏನ್ ಸ್ಟ್ರೆಸ್ ಇದ್ರು ತುಂಬಾ ಕಡಿಮೆ ಆಗುತ್ತೆ. ನಾನು ಎಂಥ ಕೆಲಸ ಇದ್ರು ಇಲ್ಲಿ ಫಾರ್ಮ್ಗೆ ಹೋಗ್ಬೇಕು ಅಂದ್ರೆ ಬಂದೇ ಬರ್ತೀನಿ ನಾನು.
ಅದೇ ಅದು ಸರಿ.
ಇಲ್ಲಿ ಬಂದು ಒಂದು ಟೂ ತ್ರೀ ಅವರ್ಸ್ ಸ್ಪೆಂಡ್ ಮಾಡಿ ಹೋದ್ರು it is very calming.
ಅದು ಇದು ಕಾಮಿಂಗ್ ಫಾರ್ ಶ್ಯೂರ್. ಬಟ್ ನಮ್ಮ ಮನೆ, ನಮ್ಮ ಜಯನಗರದಲ್ಲಿ ಮನೆ ಇರೋದು, ನಮ್ಮ ಮನೆ ಲಿವಿಂಗ್ ರೂಮ್ ಕಿಟಕೀಲಿ ಏನೂ ಕಾಣಲ್ಲ, ಬರೀ ಮರಗಳು ಕಾಣುತ್ತೆ.
ಹಾಂ ಹಾಂ
ಯಾಕೆಂದರೆ ಪಕ್ಕದೊಳಗೆ ದೊಡ್ಡ B S N L compound ಇದೆ, ಅಲ್ಲೊಂದು ಹತ್ತು ಹದಿನೈದು ಎಕರೆ ಅಷ್ಟು ಮರಗಳಿದೆ.
ಹಾಂ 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 ಹಾಂ
ಬಿ ಎಸ್ ಎನ್ ಎಲ್ ಇದು ಇದೆ, ಬಿಲ್ಡಿಂಗ್ಗಳಿದೆ.
ಹಾಂ
ಸೊ ನಮ್ಮ ಕಿಟಕಿ ತೆಗೆದ್ರೆ ಬರೀ ಮರಗಳೇ ಕಾಣೋದು, ಏನು ಬೇರೆ ಮನೆ ಕಾಣಲ್ಲ, ಏನೂ ಕಾಣಲ್ಲ.
ಹಾಂ
Fourth floor ಅಲ್ಲಿರೋದು, ಸೊ ಬರೀ
ಫೋರ್ತ್ ಫ್ಲೋರ್ ಒಳಗೆ ಬೇ ಬರೀ ಮರಗಳು. ಅಷ್ಟಿದ್ರೂ ನಮಗೆ ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಹಾಂ ಯಾಕೆಂದ್ರೆ ಅದರಲ್ಲಿ ಏನಾಗಿದೆ ಅಂತಂದ್ರೆ ನಿಮಗೆ ಅದನ್ನ ನೋಡಿ ನೋಡಿ ಅಭ್ಯಾಸ ಆದಂಗೆನೇ ಸ್ವಂತ ಒಂದು ಮಾಡಬೇಕು ಅಂತ ಮನಸ್ಸು ಬಂದಿರುತ್ತೆ.
Correct correct exactly, yeah correct correct ಹಿಂಗಿರ್ಬೇಕು ಅಂತ.
ಯಾಕೆಂದ್ರೆ ಅದು ನಿಮಗೆ ಒಂದು ಸಪೋರ್ಟ್, ಅದು ಹೌದು ಈ ಥರ ಇರಬೇಕು ಅಂತ ಹೇಳಿ. ಮತ್ತೆ ಅದು ಸಿಟಿ ಒಳಗಡೆ ಕಾರ್ಬನ್ ವಾತಾವರಣದಲ್ಲಿರೋ ಗಿಡಗಳಿಗೂ ಈ ಶುದ್ಧವಾದ ವಾತಾವರಣದಲ್ಲಿ ಸ್ವಾತಂತ್ರ್ಯವಾಗಿರೋ ಗಿಡಕ್ಕೂ ಅದು ನಿಮ್ದೊಂದು ಸ್ವಂತ ಅಂದಾಗ
ಹಾಂ, ಕರೆಕ್ಟ್ ಕರೆಕ್ಟ್
ಹ್ಮ್
ಅದರಲ್ಲಿ ಒಂದು ವಿಶೇಷವಾದ ಒಂದು ಖುಷಿ ಇರ್ತದೆ.
ಕರೆಕ್ಟ್. ಇನ್ನೊಂದೇನು ಅಂದರೆ, ನಮ್ದು ಅಲ್ಲಿನೂ ಒಂದು ಸ್ವಲ್ಪ ನಮ್ಗೆ ಅರ್ಥ ಆಗಿದೆ ಏನು ಅಂತ.
ಹ್ಮ್
ಒಂದು ನಮ್ಮದು fourth floor, top floor.
ಹ್ಮ್ ಹ್ಮ್ ಹ್ಮ್
Top floor ಆದ್ರೂ ನಮ್ಮನೆ ಫುಲ್ಲು ಕಿಟಕಿಗಳೆಲ್ಲ ಓಪನ್ ಮಾಡಿಬಿಟ್ಟಿದ್ದೀವಿ, ಫುಲ್ಲು ಇದಕ್ಕಿದೆ. ನಮ್ಮನೆ ಕೆಳಗಡೆ ಇರೋ ಫ್ಲೋರ್ಸ್ಗಿಂತ ಸಮ್ಮರ್ ಒಳಗೆ ನಮ್ಮದು ಕೂಲಾಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಆವಾಗ ಅದೇ ಅನ್ಕೊತಾ ಇದ್ವಿ, ಇಂಥ ಕಡೆ ಬಂದರೆ ಇನ್ನು ಹೆಂಗಿರುತ್ತೆ ಅಂತ.
ಹ್ಮ್ ಹೌದೌದು.
ಅದಕ್ಕೇನೆ
ಇಲ್ಲಿ ಬೇಸಿಗೆಯಲ್ಲಿ ಸೆಕೆ ಆಗುವಾಗ ನಾವು ಬೆಡ್ಶೀಟ್ ಹಾಕೊಳ್ಬೇಕು, ಅಷ್ಟು ಕೂಲಾಗಿ ತಂಪಾಗಿರ್ತದೆ ಇಲ್ಲಿ.
ಇನ್ನೊಂದೇನು ಅಬ್ಸರ್ವ್ ಮಾಡಿದ್ದೀನಿ ಅಂದರೆ, ಇಲ್ಲಿ ಬಂದು ಒಂದು ಒಂದೊಂದೂವರೆ, ಇವಾಗೇನು ರಾತ್ರಿ ಹೊತ್ತು ಯಾವತ್ತೂ ಇದ್ದಿಲ್ಲ, ಯಾಕೆಂದರೆ ಜಾಗ ಇದಾಗಬೇಕು ಅಂತ.
ಹ್ಮ್
ಬಟ್ ಇಲ್ಲಿ ಒಂದೊಂದೂವರೆ ಗಂಟೆ ಇದ್ಬಿಟ್ಟು ಹೋದ್ರೂ ಮನೆಗೆ ಹೋದ್ಮೇಲೆ ಆವತ್ತಿನ ದಿವಸ ರಾತ್ರಿ ಬೇರೆ ಥರ ನಿದ್ದೆ ಬರುತ್ತೆ,
ಹ್ಮ್
ಒಳ್ಳೆ ನಿದ್ದೆ ಬರುತ್ತೆ.
ಫುಲ್ಲು ಒಳ್ಳೆ ನಿದ್ದೆ ಬರುತ್ತೆ.
ಹ್ಮ್ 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 ಹ್ಮ್
because ಈ ಪ್ರಾಬ್ಲಿ ಸೈಲೆನ್ಸ್, ಇಲ್ಲಿನ ಸೈಲೆನ್ಸೇ ಬೇರೆ ಥರ, ಪಕ್ಷಿಗಳಿದ್ರೂ ಇಲ್ಲಿನ ಸೈಲೆನ್ಸ್ ಸಿಟೀಲಿ ಸಿಗಲ್ಲ ಆ ಥರ.
ಹ್ಮ್ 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 ಹೌದೌದು.
ಪ್ಲಸ್ ಇಲ್ಲಿ ಪ್ರಾಬ್ಲಿ ಆಕ್ಸಿಜನ್ ಲೆವೆಲ್ಲು ಇದು ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ವೆರಿ ಕಾಮಿಂಗ್ ಅಂಡ್ ಇದು.
ಮುಂದೆ ನಿಮ್ಮ ಫ್ಯೂಚರಲ್ಲಿ ಏನು ಮಾಡಬೇಕು ಅಂತ ನಿಮ್ದೊಂದು ಒಂದು ಸಣ್ಣ ಅಭಿಪ್ರಾಯ ತಿಳಿಸಿ ನೋಡೋಣ.
ಇಲ್ಲಿ ಈ ಜಾಗದೊಳಗೆ ಇವಾಗ ಆ್ಯಕ್ಚುಲಾಗಿ ಏನಾಗಿದೆ ಅಂದರೆ, ಇದೊಂದು ಒಂದು ತಿಂಗಳಾದಮೇಲೆ ನೋಡ್ಬಿಟ್ಟು ನಾವು ರಾಗಿನೂ ಇಲ್ಲೇ ಹಾಕಬೇಕು, ನಾವು ರಾಗಿ ನಮ್ಮದೇ ರಾಗಿ ತೊಗೋಬೇಕು, ಆ ಥರನೂ ಆಸೆಗಳು ಜಾಸ್ತಿ ಆಗಿದೆ.
ಹಾಂ ಹಾಂ ಹೌದೌದು ಹಾಂ ಹ್ಮ್ ಹ್ಮ್
ಬಟ್ ಫ್ಯೂಚರ್ ಒಳಗೆ ಏನು ಮಾಡಬೇಕು ಅಂದರೆ, ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಅಥವಾ ನಾಲ್ಕು ದಿವಸ ವಾರಕ್ಕೆ ಇಲ್ಲೇ ಬಂದು ಬೆಳಗ್ಗೆ ರಾತ್ರಿ ಎಲ್ಲ ಇಲ್ಲೇ ಇದ್ಬಿಡೋದು ಅಂತ.
ಹಾಂ ಹಾಂ
ಆಮೇಲೆ ಬಂದು ಆ ಲಾನ್ ಹಾಕಬೇಕು ಅಂದ್ಕೊಂಡಿದ್ದು ಏನಕ್ಕೆ ಅಂದರೆ, ಅಲ್ಲಿ ಒಂಚೂರು ಆಟ ಆಡೋದು, ಗ್ರಾಸ್ ಮೇಲೆ ನಡೆಯೋದು, ಫುಲ್ಲು ಫುಲ್ ಮಧ್ಯದಲ್ಲಿ ನೇಚರ್ ಮಧ್ಯ ಇದ್ಬಿಟ್ರೆ ಬೇರೆ ಏನು ಔಟ್ಸೈಡ್ ಎನ್ವೈರ್ಮೆಂಟಾಗಿ ಕಾಣಿಸ್ಬಿಡು ನಮಗೆ ಅಂದ್ಬಿಟ್ಟು.
ಹಾಂ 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 ಹ್ಮ್ ಹ್ಮ್ ಹೌದೌದು.
ಸೊ ಅದಕ್ಕೆ ಇಲ್ಲೊಂಚೂರು ನಮ್ಮದೇ ಒಂದು ಫಾರ್ಮ್ ಹೌಸ್ ಥರ ಮಾಡ್ಕೊಂಬಿಟ್ಟು, ಅದು ಮಾಡ್ಕೊಂಡಿದ್ದು ಹೆಂಗೆ ಮಾಡ್ಕೋಬೇಕು ಅಂದರೆ, ಫುಲ್ಲು ಗ್ರೀನರಿ ಮಧ್ಯಾಹ್ನ ಇರಬೇಕು, ಆಮೇಲೆ ದೂರದಲ್ಲಿ ಬೆಟ್ಟ ಅಷ್ಟು ನೀಟಾಗಿ ಕಾಣೋದು ಅದು ಕಾಣಬೇಕು, ಎಷ್ಟು ಪಕ್ಷಿಗಳು ಬರುತ್ತೋ ಬರಲಿ ಅಂತ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ನೇಚರ್ ಒಳಗೆ ಏನೇನಿದೆಯೋ ಎಲ್ಲ ಒಂದು ತಿನ್ಕೊಂಡು ಹೋಗ್ಲಿ ಅಂತ, ನಾವು ಯಾವುದನ್ನು ಒಂಚೂರು ಇದು ಮಾಡೋದು ಬೇಡ ಅಂತ.
ಹೌದೌದು
ಸೊ ಯಾವ್ದು ತಿನ್ಕೊಂಡೋದ್ರು ಪರವಾಗಿಲ್ಲ ಅಂದ್ಬಿಟ್ಟು ಅದಕ್ಕೇ ನೀವು ಹೇಳಿದ್ರಲ್ಲ, ರಾಗಿ ಹಾಕಿದ್ರೆ ಅಥವಾ ಇದು ಹಾಕಿದ್ರೆ ಪಕ್ಷಿಗಳು ಬರುತ್ತೆ ಅಂತ,
ಪಕ್ಷಿಗಳು ಬರುತ್ತೆ.
ಹೌದೌದು.
ಕಾಯ್ತಾ ಇದೀವಿ ನಾವು. ಪೀಕಾಕ್ ನೋಡಿಲ್ಲ ಇದುವರೆಗೂ, ಕೇಳಿಸಿದೆ, ಬಟ್ ಕಾಯ್ತಾ ಇದೀವಿ ನಮ್ ನಾವು
ಹ್ಮ್
ಬರ್
ಬಂದಾಗ ಯಾವಾಗ ಬರುತ್ತೆ ಅಂತ.
ಇಲ್ಲ, ನಾವು ಬಂದಾಗ ಒಂದ್ಸಲ ಮೊನ್ನೆ ಈಗ ಕಾಣ್ತೀಗ,
ಬರತ್ತಂತೆ ಅವರು.
ಹಾಂ, ಓಕೆ,
ಆದ್ರೆ ಈಗ ನಿಮ್ಗೆ ನಿಜವಾಗಿ ಕಾಣ್ಬೇಕಾದ್ರೆ ನೀವು ಇಲ್ಲಿ ಕ್ಯಾಮರಾ ಹಾಕೊಂಡಿದ್ಯಲ್ವಾ, ಈ ಪಕ್ಷಿಗಳಿಗೆಲ್ಲ ಈ ಕಾಯಿ ಸ್ವಲ್ಪ ದಿನ ಬಲಿಯುತ್ತೆ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, ಹ್ಞೂ,
ಅವಾಗ ನಿಮ್ಗೆ ಅಲ್ಲಿಂದಾನೇ ಕೂತ್ಕೊಂಡು ನೋಡ್ಬೋದು, ನಿಮ್ಮ ಮನೆಯಿಂದಾನೇ ಕೂತ್ಕೊಂಡು ಇಲ್ಲಿ ನೋಡ್ಬೋದು.
ಕರೆಕ್ಟ್ ಕರೆಕ್ಟ್, ಹಾಂ, ಕರೆಕ್ಟ್ ಕರೆಕ್ಟ್, ಕರೆಕ್ಟ್,
ನೀವು ಇಲ್ಲಿ ಬಂದು ನೋಡೋದ್ಕಿಂತ ಆ ಖುಷಿನೇ ಬೇರೆ ಇರ್ತದೆ. ಇಲ್ಲಿ ನಮ್ಮನ್ನು ಕಾಣುವಾಗ ಏನಾಗ್ತದೆ, ಪಕ್ಷಿಗಳು ಸ್ವಲ್ಪ ಹೆದರ್ಬೋದು ಆರಂಭದಲ್ಲಿ ಆರಂಭದಲ್ಲಿ ಆಮೇಲೆ ಕ್ರಮೇಣ ಅವಕ್ಕೆ ಒಗ್ಗದ್ಮೇಲೆ ಅವು ಇವ್ರೇನು ಮಾಡೋದಿಲ್ಲ ನಮಗೆ ಅಂತ ಒಂದು ಅವಕ್ಕೊಂದು ಧೈರ್ಯ ಬಂದಮೇಲೆ ಅವು ನಮ್ಮ ಮುಂದೆನೇ ಕೂತ್ಕೊಂಡು ನಾವು ಹಿಂಗೆ ಅಂದ್ರೂ ಸಮೇತ ಅವು ಹೇಳೋದಿಲ್ಲ.
ಹಾಂ ಹಾಂ, ಕರೆಕ್ಟ್, ಹಾಂ, ಗೊತ್ತಾದ್ಮೇಲೆ ಹಾಂ, ಹ್ಞೂ, ಕರೆಕ್ಟ್.
ಅವಕ್ಕೆ ಅಭ್ಯಾಸ ಅಭ್ಯಾಸ ಆಗುತ್ತೆ.
ಅದೊಂದು. ಆಮೇಲೆ ಒಂದು ಒಂದು ಹಸು ಕಟ್ಟೋಣ, ಒಂದು ಎರಡು ಹಸು ಮಾಡೋಣ ಅಂತ.
ಕಟ್ಟಿ ನಾಟಿ ಹಸು ಒಂದು ಕಟ್ಟುವ, ನೀವು ಇಲ್ಲಿ ಬಂದು ಸೆಟ್ಲ್ ಆದ್ಮೇಲೆ ಕಟ್ಟೋದು ತುಂಬ ಒಳ್ಳೆಯದು.
ಹಾಂ, ಹಾಂ, ಅದೇ ಕರೆಕ್ಟ್ ಕರೆಕ್ಟ್, ಹಾಂ, ಪ್ಲಸ್ ಅದನ್ನು ನೋಡ್ಕೊಂಡು ಹೋಗ್ಬೇಕು ಚೆನ್ನಾಗಿ.
ಆಗ ಒಂದು ನಾವು ಜೀವಾಮೃತ ಗೋಕೃಪಾಮೃತ ಎಲ್ಲ ಮಾಡಲಿಕ್ಕೆ ನೋಡ್ಕೊಳ್ಳೋಕ್ಕೂ ಬೇಕು. ಅದಕ್ಕೆ ಬೇಕಾದಷ್ಟು ಹುಲ್ಲು ಇಲ್ಲೇನೆ ಯಥೇಚ್ಛ ಹುಲ್ಲಿದೆ.
ಕರೆಕ್ಟ್, ಹಾಂ, ಹುಲ್ಲು ಸಿಗುತ್ತೆ, ಕರೆಕ್ಟ್. ಅದು ಹಸುಗಳು ತುಂಬ ಪ್ರೀತಿ ಕೊಡುತ್ತೆ ಅಂತ ಹೇಳ್ತಾರೆ.
ಹಾಂ, ಇನ್ನು ನಿಮ್ಮ ತುಂಬ ಆತ್ಮೀಯ ಸ್ನೇಹಿತರಿಗೆ ಏನು ಹೇಳ್ತೀರಿ?
ಹಾಂ, ನಾ ನಾನು ಎಲ್ಲರನ್ನು ಕರ್ಕೊಂಡು ಬಂದು ತೋರಿಸೋಣ ಅಂತಿದ್ದೀನಿ.
<laughs> ನಿಮ್ಮ ಆತ್ಮೀಯ ಸ್ನೇಹಿತರಿಗೆ.
ಅದು ಯಾ ಎಷ್ಟೇ ಏನೇ
ಹೌದೌದು, ಅದೇ.
ಎಲ್ಲಾರು ಕಾಯ್ತಾ ಇದಾರೆ,
ಹೇಳಲಿ,
ಹಾಂ ಹಾಂ
ತುಂಬಾ ಜನ ಕಾಯ್ತಾ ಇದಾರೆ, ಕೇಳ್ತಾನೆ ಇದಾರೆ
ಕಾಯ್ತು
ಹಾಂ ಹಾಂ ಹಾಂ
ತಾವ್ ನೋಡಿದ್ರೆ.
ಸ್ನೇಹಿತರು, ರಿಲೇಟಿವ್ಸು ಎಲ್ಲರೂ ಅಷ್ಟೇ, ಅವ್ರು ಕರ್ಕೊಂಡು ಬಂದು ನೋಡೋಕ್ಕೆ ನಮ್ಮ ನಮ್ಮ ಫ್ಯಾಮಿಲೀಲಿ ನನ್ನ ತಮ್ಮ, ತಮ್ಮನ ಹೆಂಡತಿ ಅವ್ರುಗಳೇ ಆಶ್ಚರ್ಯ ಪಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಇಷ್ಟು ಚೆನ್ನ ಮೊದಲಿಂದಾನು ನೋಡಿದ್ದಾರೆ, ಖಾಲಿ ಇದ್ದಾಗಿಂದಾನು.
ಹಾಂ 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 ಹಾಂ
ನಮ್ಗೆ ಎಲ್ಲರಿಗೂ ಆಶ್ಚರ್ಯನೇ, ಇಷ್ಟು ಚೆನ್ನಾಗಿ ಬರುತ್ತಾ ಅಂತ. ಸೊ ನಾನು ಹೇಳೋದೇನು ಅಂದರೆ, ನಾವು ಎಷ್ಟೇ ಸಿಟೀಲಿ ಏನೇ ಮಾಡ್ಕೊಂಡು ಎಷ್ಟೇ ಇದ್ದರೂ ಇದನ್ನು ರೀಪ್ಲೇಸ್ ಮಾಡೋಕ್ಕಾಗಲ್ಲ. ಸೊ ಸಿಟೀಲಿ ಏನೇ ಇದ್ದರೂ ಒಂದು ಏನಿಲ್ಲ, ಅರ್ಧ ಎಕರೆ, ಮುಕ್ಕಾಲು ಎಕರೆ, ಒಂದು ಎಕರೆ ಅಥವಾ ಮೂರು ಎಕರೆ ಎಷ್ಟೇ ಆದ್ರೂ ಈ ಥರ ಮಾಡಿಕೊಂಡು ನಮ್ಮ ಫುಡ್ಡು ನಮ್ಮ ಕಂಟ್ರೋಲ್ ಒಳಗಿದ್ದು, ನಮ್ಮ ಆವಾಗ ನಮ್ಮ ಹೆಲ್ತ್ ನಮ್ಮ ಕಂಟ್ರೋಲ್ ಒಳಗಿರುತ್ತೆ.
ಖಂಡಿತ. ಹೌದು.
ಈಗ ನೋಡಿ, ನೀವು ಹೊರಗಡೆಯಿಂದ ತಂದಿರೋ ನುಗ್ಗೆ ಸೊಪ್ಪನ್ನು ತಿನ್ನಿ, ಈಗ ನೀವು ಇಲ್ಲಿಂದ ಕಿತ್ಕೊಂಡು ಹೋಗಿದ್ನು ತಿಂದು ನೋಡಿ, ಎರಡಕ್ಕೆ ವ್ಯತ್ಯಾಸ.
ಹಾಂ, correct correct
ಕಣ್ಣು ಮುಚ್ಕೊಂಡು ತಿನ್ ತಿಂದು ಅದು ನಿಮ್ಗೆ ಅದು ಆರ್ಗಾನಿಕ್ ಅಂತ ಹೇಳ್ಬಿಟ್ಟು ಅಂಗಡಿಲಿ ಮಾರ್ಬೋದು ಅವರು.
ತುಂಬಾನೇ ವ್ಯತ್ಯಾಸ ಆಯ್ತು. ನಾವು ತಾವು ತಿಂದ್ವಲ್ಲ, ತುಂಬಾನೇ ವ್ಯತ್ಯಾಸ ಆಯ್ತು.
correct correct
but ನಿಮ್ಮ ಜಮೀನಿನ ತಗೊಂಡೋಗಿ ತಿಂತೀರಲ್ವಾ, ಇದು ನಿಜವಾದ ಆರ್ಗಾನಿಕ್.
correct correct.
ಅವೆಲ್ಲ ಬೋರ್ಡಲ್ಲೇ ಆರ್ಗಾನಿಕ್.
ಇನ್ನೊಂದೇನು ಅಂದರೆ ನಮಗೆ ಮೊದಲಿಂದಾನೂ ಒಂಥರ ಗೊತ್ತಿತ್ತು ನಮಗೆ. ಒಂದೇನು ಅಂದರೆ ನಮ್ಗೆ ಏನು ಗೊತ್ತಿಲ್ಲ ಅನ್ನೋದು ಚೆನ್ನಾಗಿ ಗೊತ್ತು.
ಹಾಂ ಹಾಂ
ಸೊ <laughs> ನಮಗೇನು ಎಕ್ಸ್ಪೀರಿಯನ್ಸ್ ಇಲ್ಲ ಅಗ್ರಿಕಲ್ಚರು ಎಲ್ಲ ಅಂತ.
ಹಾಂ ಹಾಂ
ಸೊ ಅದಕ್ಕೇ ತೊಗೊಳ್ಳೋ ಆಸೆ ಇತ್ತು.
ಹ್ಞೂ
ತೊಗೊಂಡಾಗ ಈ ಥರ ಮಾಡ್ತೀವಿ ಅನ್ನೋ ಒಂಚೂರು ಕ್ಲೂ ಇರಲಿಲ್ಲ.
ಹಾಂ ಹಾಂ
ಸೊ ಯೂಟ್ಯೂಬ್ ಒಳಗೆಲ್ಲ ನೋಡಿ ಮಾಡಿ ನಿಮ್ಮದು ಒಂದಷ್ಟು ವೀಡಿಯೋಗಳೆಲ್ಲ ನೋಡಿದ್ಮೇಲೆ ಆವಾಗ ಓ ನಮ್ಮದೇ ಗಿಡಗಳು ಹಾಕಬೇಕು, ನಮ್ಮದೇ ಹಣ್ಣಿನ ಗಿಡಗಳು ಹಾಕಬೇಕು, ನಮ್ಮದೇ ಎಲ್ಲ ಹಾಕಬೇಕು ಅಂತ ಆಸೆ ಬಂದಿದ್ದೇನೆ. ನಿಮ್ದು ಆ ವೀಡಿಯೋಗಳು ಮಾಡಿದ್ಮೇಲೆ ನಮ್ಗೆ ಗೊತ್ತಾಯ್ತು, ಓ ನಮಗಂತೂ ಬರಲ್ಲ, ಸೊ ಇವ್ರು ಯಾರೋ ಗೊತ್ತಿರೋರು ಎಲ್ಲ ಚೆನ್ನಾಗಿ ಫುಲ್ ಎಕ್ಸ್ಪರ್ಟೀಸ್ ಇದೆಯಲ್ಲ ಅಂದ್ಬಿಟ್ಟು ಇವ್ರು ನಿಮ್ಮದು ಸುಮಾರು ನೋಡಿದೆ, ನಿಮ್ಮದು ಆಮೇಲೆ ರೆಡ್ಡಿ ಅವ್ರದ್ದು, ನಾರಾಯಣ್ ರೆಡ್ಡಿ ಅವ್ರದ್ದು, ಅವ್ರಿಲ್ಲ ಪಾಪ.
ಹಾಂ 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 ನಾರಾಯಣ ಅವ್ರು ಇಲ್ವಲ್ಲ ಈಗ ಪಾಪ, ಇದ್ದಿದ್ರೆ ಚೆನ್ನಾಗಿರೋದು.
ಕರೆಕ್ಟು. ನಾನು ಅದೇ ಅನ್ಕೊತಾ ಇದ್ದೆ, ಒಂದ್ಸತಿ ಹೋಗಿ ನೋಡ್ಬೇಕಾಗಿತ್ತು ಅವ್ರನ್ನ ಮಾತಾಡ್ಸೋಕೆ ಚೆನ್ನಾಗಿರೋದು ಅಂತ. ಬಟ್ ಆಮೇಲೆ ಗೊತ್ತಾಯ್ತು ಹೋಗ್ಬಿಟ್ಟಿದ್ದಾರೆ ಅಂತ.
ಹೌದೌದು, ಹೋಗ್ಬಿಟ್ಟಿದ್ದಾರೆ. ಹೌದು. ಹಾಂ ಹಾಂ
ನಿಮ್ದು ನೋಡಿದ್ಮೇಲೆ ಅದಕ್ಕೇನೆ ನೀವು ಏನೇ ಆಗಲಿ ಇವ್ರನ್ನ ಹಿಡಿಬೇಕು ಅಂದ್ಬಿಟ್ಟು ನಿಮಗೆ ಕಾಲ್ ಮಾಡಿ, ಆಮೇಲೆ ನೀವು ಯಾವತ್ತೊಂದು ದಿವಸ ಫೋನ್ ಮಾಡಿ ನಾನು ಬರ್ತಾ ಇದ್ದೀನಿ ಬೆಂಗಳೂರು ಕಡೆ ಬನ್ನಿ ಅಂದ್ರಲ್ಲ, ಎಲ್ಲ ಕೆಲಸ ಬಿಟ್ಬಿಟ್ಟು ಬಂದಿದ್ದಾಯ್ತು.
ಹಾಂ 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 ಹೌದೌದು ಹೌದು.
ಅದಕ್ಕೆ ಯಾರೇ ಮಾಡಿಸ್ಬೇಕು ಅಂದರು, ಏನೂ ಗೊತ್ತಿಲ್ಲ ಅಂದರು, ನಿಮ್ಮ ಥರದವ್ರೊಬ್ರು ಎಕ್ಸ್ಪರ್ಟ್ ಇದ್ದರೆ ನಮ್ಗೇನು ಬೇಕೋ ಮಾಡಿಸ್ಕೋಬೋದು.
ನಾವು ಭೂಮಿಯಲ್ಲಿ ಇರೋದೇನಪ್ಪ ಅಂದರೆ ಒಂದು ಒಳ್ಳೇದನ್ನ ಹೇಳ್ಬಿಟ್ಟು ಹೋಗೋಕ್ಕೆ. ಇಲ್ಲಿ ಯಾವುದು ನಾವು ಗೂಟ ಹೊಡ್ಕೊಂಡು ಇಲ್ಲಿ ಕುತ್ಕೊಳ್ಳೋಕ್ಕೂ ಆಗಲ್ಲ, ಮತ್ತೆ ಇಲ್ಲಿ ಮಾಡಿರೋದ್ರಲ್ಲಿ ಒಂದು ಇಡೀ ನಾವು ತಗೊಂಡು ಹೋಗೋಕ್ಕೂ ಆಗಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಏನೇ ನಾವು ಬಿಟ್ಟು ಹೋದ್ರೆ ಬಿಟ್ಟು ಹೋಗೋದೇನೆ.
ಹ್ಞೂ
ಬಟ್ ಅದ್ರಲ್ಲಿ ಏನಪ್ಪ ಅಂದರೆ ನಾವು ಒಂದು ಒಳ್ಳೆ ಜ್ಞಾನ ಕೊಟ್ಟು ಹೋಗ್ತೀವಲ್ವಾ.
ಅದೇ.
ಈಗ ನೋಡಿ, ಈಗ ಯಾರೋ ಬಿಲ್ಡಿಂಗ್ ಕಟ್ಟಿದ್ದಾರೆ, ಇದು ಪುಣ್ಯಾತ್ಮ ಯಾರೋ ಕಟ್ಟಿದ್ದಾರೆ ಇದನ್ನ.
ಹ್ಞೂ ಕರೆಕ್ಟ್ ಕರೆಕ್ಟ್ ಹೌದು.
ಆ ಕಟ್ಟುವಾಗ ಅವ್ರು ಕೂಲಿನೂ ಕೊಟ್ಟಿದ್ದಾರೆ, ಕೆಲಸನೂ ಮಾಡಿದ್ದಾರೆ.
Correct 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 correct.
but ನಾವೀಗ ಇಲ್ಲಿ ಆರಾಮಾಗಿ ಕೂತಿದ್ದೀವಾ, ಅದಕ್ಕೆ ನಾವು ಅವ್ರಿಗೊಂದು thanks ಹೇಳಬೇಕು. ಅದೊಂದಾಯ್ತಾ. ಮತ್ತು ಎರಡನೇದು ಅಮ್ಮ, ನಾನು ನಿಮಗೆ ಗಿಡ ನೆಡುವಾಗ ಹೇಳಿದ್ದೆ, ಇನ್ನು ಮೂರು ತಿಂಗಳಲ್ಲಿ ಇಲ್ಲಿ ನಿಮ್ಗೆ ಕಾಡು ಹಾಕಿದ್ರೆ ಅಲ್ಲಿ ಯಾರು ಓಡಾಡೋದು ಕಾಣೋದಿಲ್ಲ ಅಂತ. ಆಗೇನು ಅನಿಸ್ತು ನಿಮಗೆ?
ಆ ಇಲ್ಲ, ಇಲ್ಲಿ ಸ್ವಲ್ಪ ಒಂದೆರಡು ಅಡಿ ಬೆಳ್ದಿರತ್ತೇನೋ ಅನ್ಕೊಂಡೆ. ಬಟ್ ಇದಂತೂ ಹತ್ತು ಹನ್ನೆರಡು ಅಡಿ ನಂಗೆ ತುಂಬಾನೇ ಆಶ್ಚರ್ಯ ಆಗೋಯ್ತು. ಒಂದೊಂದ್ ವಾರ ಬಿಟ್ಕೊಂಡ್ ಬಂದಾಗ್ಲೂನು ಎರಡೆರಡು ಅಡಿ ಬೆಳೀತಾ ಇದೆ ಅಂದ್ರೆ it's like amazing.
ಹೌದು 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 ಹೌದು.
ನಾವು ಇನ್ನೊಂದೇನೋ ಆಲ್ಮೋಸ್ಟ್ ವಾರಕ್ಕೊಂದ್ಸತಿ ಬರ್ತಾನೆ ಇದ್ದೀವಿ.
ಹಾಂ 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 ನೀವು ಡ್ರೋನಲ್ಲಿ ಆಗಾಗ ಒಂದೊಂದು ರೆಕಾರ್ಡ್ ಮಾಡ್ತಾ ಇದ್ದೀರಲ್ವಾ?
ಹದಿನೈದು ತಿಂಗಳು ಹದಿನೈದು ದಿವಸಕ್ಕೆ ಒಂದ್ಸತಿ ಡ್ರೋನ್ ಶಾಟ್ ಬೇರೆ ತೊಗೊತಾ ಇದ್ದೀನಿ, ಫುಲ್ಲು ಎಲ್ಲಾನು ಇದೆ.
ಹಾಂ ಹಾಂ ಹಾಂ
ಅದು ಅದು ಇವಾಗ ಡ್ರೋನ್ ಶಾಟ್ ನೋಡಿದ್ರು ನಾನೇ ತೆಗೆದಿರೋ ಡ್ರೋನ್ ಶಾಟು, ನಮ್ಮದೇ ಜಮೀನು, ನಾವೇ ನೋಡಿದ್ರೆ ನಮಗೆ ಆಶ್ಚರ್ಯ ಆಗತ್ತೆ.
ಹಾಂ ಹಾಂ
ನನ್ನ ಫೋನಲ್ಲಿದೆ two months two and half months back, full flat ground, nothing nothing else here.
ಹೌದೌದು, ಗ್ರೌಂಡ್ ಗ್ರೌಂಡ್ ಗ್ರೌಂಡ್. ಹೌದೌದು. ಹಾಂ ಹಾಂ
Full ಕೆಂಪ ಮಣ್ಣಿತ್ತು, ಚೆನ್ನಾಗಿತ್ತು ಮಣ್ಣು, ಫುಲ್ ಫ್ಲಾಟ್ ಆಗಿತ್ತು.
ಮಣ್ಣು ಚೆನ್ನಾಗಿತ್ತು. ಹೌದೌದು ಹೌದು.
ಆವಾಗ ನೀವುಗಳೆಲ್ಲ ಆ ಥರ ಹಾಕ್ತಾ ಇದ್ದಿದ್ದು ಒಂದು ವಿಡಿಯೋ ಇದೆ.
ಹ್ಞೂ ಹ್ಞೂ ಗೊತ್ತೇ ಆಗೋದಿಲ್ಲ ಆ ಜಾಗ ಈ ಜಾಗ ಗೊತ್ತಾಗೋದು.
ಇವಾಗ ನೋಡಿದ್ರೆ ಗುರ್ತೇ ಹಿಡಿಯಕ್ಕಾಗಲ್ಲ.
ಇನ್ನೂ ನಿಮ್ಗೆ ಇನ್ನೊಂದು ಆರು ತಿಂಗಳು ಕಳೆದ್ರೆ ಇನ್ನೂ ಏನು ದೊಡ್ಡ ಕಾಡೇ ಆಗ್ಬಿಟ್ಟಿರ್ತದೆ.
ಹ್ಞೂ ಹ್ಞೂ
ಇನ್ನು ಅಲ್ಲಿಂದ ನಿಮ್ಗೆ ಆ ಬೆಟ್ಟನೂ ಕಾಣಲ್ಲ.
ಬೆಟ್ಟ ನೋಡ್ಬೇಕಾದ್ರೆ ಮನೆಗೆ ಹೋಗ್ಬೇಕು.
ಮಾಡಿ ಮೇಲೆ ಅದಕ್ಕೆ ಮಾಡಿ ಕಟ್ಟೋಣ.
ಅದಕ್ಕೆ ಮಾಡಿ ಕಟ್ಟಿ ಅದ್ರ ಮೇಲೆ ಹೋಗಿ ಈಗ ಏನಾಗ್ತದೆ, ಇದು ಬಂದ್ಬಿಡ್ತದೆ, ಇದು ಇದು ಈಸಿಯಾಗಿ ಇದು ಮೇಲ್ಗಡೆ ಬಂದ್ಬಿಡ್ತದೆ.
ಅದಕ್ಕೆ ಮಾಡಿ ಕಟ್ಟೋಣ ಅಂತ ಪ್ಲಾನ್ ಹಾ. ಕರೆಕ್ಟ್.
ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ರಿ.
Is important I think. ಎಲ್ಲರೂ ನಾವೇ ಮಾಡ್ಕೊಳ್ತೀವಿ ಅನ್ಕೋಬಹುದು, ಬಟ್ ಗ್ರೀನ್ ಥಂಬ್ ಅಂತಾರೆ ಕೆಲವರಿಗೆ, ನಿಮಗೆ ಅದು. So technique is very important in terms of planting.
ಬಹಳ ಮುಖ್ಯ ಅದು.
ತುಂಬಾ ಮುಖ್ಯ ಅದು. ನೀರ್ ಎಷ್ಟು ಬಿಡ್ಬೇಕು, ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಇಡ್ಬೇಕು.
ನೋಡಿ, ಅದರಲ್ಲೂ ನಿಮ್ಗೆ ನೀರು ನೀರಿನ ಬಗ್ಗೆ ಹೇಳಿ ನೋಡೋಣ ಸ್ವಲ್ಪ.
Very
ಮೊದಲು ಹೆಂಗಿತ್ತು, ಇವಾಗ ಹೆಂಗಿತ್ತು?
ನಮ್ಗೆ ಇವಾಗ ಆಕ್ಚುಯಲ್ ಪ್ರಾಬ್ಲಮ್ ಏನಾಯ್ತು ಅಂದ್ರೆ, ಫಸ್ಟು ಬೋರ್ವೆಲ್ ಇದೆ ಅಂತ ಗೊತ್ತಾಯ್ತು.
ಹಾ.
ಬೋರ್ವೆಲ್ ಇಂದ ಇಲ್ಲಿ ಪಂಪ್ ಮಾಡಿದಾಗ, ನೀವು ಬರಕ್ ಮುಂಚೆನೆ ಪಂಪ್ ಮಾಡಿದಾಗ ಮೂರು ನಿಮಿಷ ಬಂದ್ರೆ ನೀರು ಪೈಪ್ ಒಳಗೆ, ಇನ್ನು ಹತ್ತು ನಿಮಿಷ ಬರ್ತಿರ್ಲಿಲ್ಲ.
ಹಾ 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 ಕರೆಕ್ಟ್.
ಸೊ ಆವಾಗ ಆವಾಗಿಂದ ಇನ್ನೊಂದು ಬೋರ್ವೆಲ್ ತೆಗಿಸ್ಬೇಕು ಅಂತ ಶುರುವಾಯ್ತು.
ಹಾ ಹಾ
ಇದು ಸಾಕಾಗಲ್ಲ ನೀರು, ಪ್ಲಸ್ ಪಕ್ಕದ ಜಮೀನವ್ರದ್ದು ಪಕ್ಕದೊಳಗೆ ಇದೆ ಬೋರ್ವೆಲ್.
ಹ್ಮ್ ಹ್ಮ್
ಸೊ ಸಾಕಾಗಲ್ಲ ಅನ್ಕೊಂಡು, ಇದಾಗಲ್ಲ ಸಾಕಾಗಲ್ಲ ಇನ್ನೊಂದು ತೆಗಿಸ್ಬೇಕು ಅನ್ಕೊಂಡು, ಅದನ್ನ ನಮ್ ಸ್ವಲ್ಪ ಈ ಇಂಜಿನಿಯರ್ ತಲೆ, ಸೊ ಫಸ್ಟ್ ಓದ್ಬಿಡೋಣ ಹೆಂಗ್ ಹೆಂಗ್ ತೆಗಿಸ್ಬೇಕು, ಎಲ್ಲೆಲ್ಲಿ ತೆಗಿಸ್ಬೇಕು ಅನ್ಕೊಂಡು, ಆಕ್ವಿಫರ್ ಎಲ್ಲಿ ಹೋಗುತ್ತೆ, ಎಲ್ಲಿ ತೆಗ್ಸ್ರೆ ಒಳ್ಳೇದು ಅಂತ.
ಹ್ಮ್
ಪ್ಲಸ್ ಇನ್ನೊಂದೇನು ಅಂದ್ರೆ, ಇಬ್ಬರು ಮೂರು ಜನನ ಕರ್ಕೊಂಡು ಬಂದು ತೋರಿಸಿದ್ವಿ, ಎಲ್ಲಿ ಬಾವಿ ತೆಗಿಸ್ಬೋದು ಹೇಳಿ ಅಂತ.
ಹಾ ಹಾ
ಒಬ್ರು ಏನೋ ಸೈಂಟಿಫಿಕ್ ಇನ್ಸ್ಟ್ರೂಮೆಂಟ್ ತಗೊಂಡ್ ಬಂದ್ರು, ಆ ಇನ್ಸ್ಟ್ರೂಮೆಂಟ್ ತಗೊಂಡ್ ಬಂದು ತೋರಿಸಿದ್ರು ಇಲ್ಲಿ ಬರುತ್ತೆ ಅಂತ.
ಹ್ಮ್ ಹ್ಮ್
ಇನ್ನೊಬ್ರು ಬರೀ ಕಡ್ಡಿ ಇಟ್ಕೊಂಡು ಹೇಳ್ತಾರಲ್ಲ, ಕಾಪರ್ ರಾಡ್ ಇಟ್ಕೊಂಡು, ವಾಟರ್ ಡಿವೈನರ್ಸ್, ಅವರು ಬಂದು ಹೇಳಿದ್ರು.
ಹ್ಮ್
ಎಲ್ಲ ಮಾಡಿದ್ಮೇಲೆ ಒಂದ್ಸತಿ ಅಲ್ಲಿ ಸಿಗತ್ತೆ ಅಂದ್ಬಿಟ್ಟು ಬೋರ್ವೆಲ್ ಅಲ್ಲಿ ಡಿಸೈಡ್ ಮಾಡಿದ್ದಾಯ್ತು, ಅಲ್ಲಿ ತೆಗ್ಸಿದ್ದಾಯ್ತು.
ಹ್ಮ್
ಎಂಟ್ನೂರು ಅಡಿವರೆಗೂ ಹೋದ್ವಿ.
Nine fifty feet.
ಅಲ್ಲ, ಎಂಟ್ನೂರು ಅಡಿವರೆಗೂ ಹೋದ್ವಿ. ಒ- ಅಲ್ಲಿ ಒಂಥರ ಈ ಮಾಯಿಸ್ಟ್ ಆಗಿರೋ ಕಲ್ಲು ಬರ್ಲಿಲ್ಲ. ಅಂದ್ರೆ ಈ ಮಣ್ಣು ಕಲ್ಲು ಪುಡಿ ಬರುತ್ತಲ್ಲ, ಅದೊಂಥರ ಮಾಯಿಸ್ಟ್ ಆಗಿ ಒಂಥರ ಹಿಟ್ ಹಿಟ್ ತರಾನು ಇರ್ಲಿಲ್ಲ, ಅಷ್ಟು ನೀರಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಸರಿ, ಎಂಟ್ನೂರು ಅಡಿ ಹೋದ್ಮೇಲೆ ನಾವು ಇಷ್ಟೆಲ್ಲ ಮಾಡಿದೀವಲ್ಲ, ಇನ್ನೊಂದು ನೂರು ನೂರು ಅಡಿ ಹೊಡ್ಬಿಡೋಣ ಆಮೇಲೆ ನೋಡೋಣ ಅನ್ಕೊಂಡು ಒಂಬೈನೂರು ಅಡಿವರೆಗೂ ಹೋದ್ವಿ.
ಹ್ಮ್ ಹ್ಮ್
ಯಾತಕ್ಕೆ ಅಷ್ಟು ಡೆಸ್ಪರೇಟ್ ಆಗಿ ಒಂಬೈನೂರು ಅಡಿವರೆಗೂ ಹೋಗಿದ್ದು ಅಂದ್ರೆ, ನಮಗೆ ಇಲ್ಲಿರೋ ಬೋರ್ವೆಲ್ದು ನೀರು ಸಾಕಾಗಲ್ಲ ಅನ್ನೋ ಇದರಿಂದ.
ಹ್ಮ್ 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 ಹ್ಮ್
ಅದು ಅದು ನೋಡಿದ್ರೆ ಒಂಬೈನೂರು ಹೋದ್ರು ಒಂಚೂರು ನೀರು ಬರಲಿಲ್ಲ. ಸರಿ, ಅದು ಮುಚ್ಚಿದ್ದಾಯ್ತು. ಮುಚ್ಚಿದ್ದು ಅಂದ್ರೆ ಹಾಗೆ ಬಿಟ್ಬಿಟ್ಟಿದ್ದಾಯ್ತು. ನಮ್ಗೆ ಇದ್ರದ್ದು ಟೆನ್ಷನ್ ಆಯ್ತು, ಏನು ಮಾಡೋದು ಅಂತ. ಕೊನೆಗೆ ನೀವು ಹೇಳಿದ್ರಲ್ಲ ಸಿಟಿನವ್ರು ಸ್ವಲ್ಪ ಯೋಚನೆ ಮಾಡೋ ಥರ ಇದು ಅಂದ್ಬಿಟ್ಟು, ಏನಿಲ್ಲ ಅಂದ್ರೆ ವಾಟರ್ ಟ್ಯಾಂಕರಲ್ಲಿ ತಂದ್ಕೊಳ್ಳೋಣ ಅನ್ಕೊಂಡು ಮನ್ಸೊಳಗೆ ಅನ್ಕೊಂಡಿದ್ದು ಒಂಥರ ಸುಮ್ಮನೆ ಇದಾಗಕ್ಕೆ.
ಹಾ.
ಆಮೇಲೆ ನೀವು ಬಂದ ಮೇಲೆ ಹೇಳಿದ್ರಲ್ಲ, ಆವಾಗಲೇ ಗೊತ್ತಾಗಿದ್ದು ನೀವು ಬೋ- ಇದು ಇದು ಹಾಕ್ಬಿಟ್ಟು ಡ್ರಿಪ್ ಇರಿಗೇಷನ್ ಹಾಕಿ ಈ ಥರ ಮಲ್ಚಿಂಗು ಎಲ್ಲ ಆಗಿ ಸಾಯಿಲ್ ಕ್ವಾಲಿಟಿ ಇಂಪ್ರೂವ್ ಆಯಿತು ಅಂದರೆ ಜಾಸ್ತಿ ನೀರೇ ಬೇಕಾಗಲ್ಲ ಅಂತ ನೀವು ಹೇಳಿದ್ಮೇಲೆ ಒಂಚೂರು ಧೈರ್ಯ ಬಂತು.
ಹಾ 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 ಹಾ
ಇವಾಗ ನೋಡಿದ್ಮೇಲೆ ಗೊತ್ತಾಗ್ತಾ ಇದೆ ನೀರು ಇಂಪಾರ್ಟೆಂಟು, ಬಟ್ ಅದನ್ನು ಎಫಿಷಿಯೆಂಟಾಗಿ ಹೆಂಗೆ ಯೂಸ್ ಮಾಡ್ಬೋದು ಅಂತ.
ಹೌದು ಹೌದು ಹೌದು
ಸೊ ಡ್ರಿಪ್ ಇರಿಗೇಷನ್ನು ಪ್ಲಸ್ ಆ ಓವರ್ ಆಲ್ ಟೆಕ್ನಿಕ್ ಒಂಥರ ಒಂದರಿಂದ ಏನಾಗಿದೆ ಅಂತ ಹೇಳೋಕ್ಕಲ್ಲ, ಎಲ್ಲ ಎಲ್ಲ ಗೊತ್ತು ಗೊತ್ತಿದ್ದು ಎಷ್ಟು ದೂರದೊಳಗಿರಬೇಕು, ಫಸ್ಟ್ ಇದು ಹಾಕಬೇಕು.
ಹೌದು
ನಾವೇನು ಅನ್ಕೊಂಡಿದ್ವಿ ಅಂದರೆ ಮುಂಚೆ ಸುಮ್ಮನೆ ಫಸ್ಟು ಒಂದು ತರಕಾರಿ ಆರು ತಿಂಗಳಲ್ಲಿ ಬಂದ್ಬಿಡುತ್ತೆ, ಮೂರು ನಾಲ್ಕು ತಿಂಗಳಲ್ಲಿ ಬಂದ್ಬಿಡುತ್ತೆ, ಇದಷ್ಟೊಳಗೆ ಬಂದ್ಬಿಡುತ್ತೆ ಅಂತ.
ಹ್ಮ್ ಹ್ಮ್
ಆಮೇಲೆಲ್ಲ ನೋಡೋಕೆ ಶುರು ಮಾಡಿ ನೀವೆಲ್ಲ ಹೇಳೋಕ್ಕೆ ಶುರು ಮಾಡಿದ್ಮೇಲೆ ನಮ್ಗೆ ಗೊತ್ತಾಯ್ತು ಇದು ಶಾರ್ಟ್ ಕಟ್ ಇಲ್ಲ ಇದಕ್ಕೆ.
<laughs>
ತರಕಾರಿ ಹಾಕಿ ಬರಬೇಕು ಅಂದರೆ ಕೆಮಿಕಲ್ ಫರ್ಟಿಲೈಸರ್ ಹಾಕಬೇಕು, ಅದಕ್ಕೆ ಬದಲು ಅಂಗಡಿಲೇ ತೊಗೋಬೋದು, ರೈಟ್?
ಹಾಂ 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 ಹೌದು.
ಇವಾಗ ಸೊ ಸಾಯಿಲ್ ಫರ್ಟಿಲಿಟಿ ಹೆಂಗೆ ಇಂಪ್ರೂವ್ ಮಾಡಬೇಕು, ಈ ನುಗ್ಗೆ ಅಗಸೆ ಗ್ಲಿಡಿಸಿಡಿ ಹಾಕಿ ಇವಾಗ ನಮ್ಗೆ ಅರ್ಥ ಆಯಿತು.
ಹಾಂ ಹಾಂ ಹ್ಮ್
ಆಮೇಲೆ ಇದು ಅರ್ಥ ಆಗಿದ್ದು ಇವಾಗ ಪ್ರೂಫ್ ಬಂದಿದೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ನೇಚರ್ ಒಳಗೆ ಶಾರ್ಟ್ ಕಟ್ ಇಲ್ಲ.
ಹ್ಮ್ ಹ್ಮ್
ಸೊ ಇದೇನೇನು ಮಾಡಬೇಕು ಮಾಡಿದ್ರೆ ಲಾಂಗ್ ಟರ್ಮ್ ಇರುತ್ತೆ. ಅದಕ್ಕೇ ನೀವು ಹೇಳಿದ್ಮೇಲೆ ಆ ತೆಂಗಿನ ಮರಗಳು ಒಂದಷ್ಟು ಆ ಚೈನಾ ಇದ್ರದ್ದು ಸರಿ ಇಲ್ಲ ಅಂತ ಹೇಳಿದ್ಮೇಲೆ ತೆಗೆಸ್ಬಿಟ್ವಿ ಧೈರ್ಯವಾಗಿ.
ಹ್ಮ್ ಹ್ಮ್
ಯಾಕೆ ನಾವು ಅಯ್ಯೋ ಬಂದಾಗ ನಮ್ಗೆ ಇದ್ದಿದ್ದ ಮನ್ಸೊಳಗೆ ಏನಂದರೆ ಫಾರ್ಮಿಗೆ ಬಂದರೆ ಒಂದು ಎಳ್ನೀರು ಕುಡ್ಕೊಂಡು ಹೋಗ್ಬೇಕು ಅನ್ನೋ ಥರ.
ಹ್ಮ್ ಹ್ಮ್ ಹ್ಮ್
ಅದು ನೀವು ಸರಿ ಇಲ್ಲ ಅಂತ ಹೇಳಿದ್ರಲ್ಲ, ನೀವು ಹೇಳಿದ್ರಿ, ಅದಾದ್ಮೇಲೆ ಒಂದು ದಿವಸ ಹೋಗ್ತಾ ತೊಗೊಂಡೋದ್ವಿ, ಒಂದು ನಾಲ್ಕೈದು ಎಳ್ನೀರು ತೊಗೊಂಡೋದ್ವಿ ಇಲ್ಲಿಂದ.
ಹಾಂ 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 ಹ್ಮ್ ಹ್ಮ್
ದಾರಿಲಿ ಒಬ್ಬನ ಕಡೆ ನಿಲ್ಲಿಸ್ಬಿಟ್ಟು, ಎಳ್ನೀರು ಮಾರ್ತಾರೆ ಒಂದು ಕಡೆ ನಿಲ್ಲಿಸ್ಬಿಟ್ಟು ಕಟ್ ಮಾಡಿಸ್ಕೊಂಡು ಕುಡಿದ್ವಿ, ಕೆಟ್ಟದಾಗಿತ್ತು.
ಹ್ಮ್ <laughs>
ಆಮೇಲೆ ಅವ್ರ ಹತ್ರನೇ ನಾಟಿ ಮರದ್ದು ಎಳ್ನೀರು ಅಲ್ಲೇ ಇತ್ತು, ಅದನ್ನು ಕುಡಿದ್ವಿ, ಅದೆಷ್ಟು ಚೆನ್ನಾಗಿತ್ತು.
ಹಾಂ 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 ಹಾಂ
ಸೊ ಆವಾಗ ಗೊತ್ತಾಯ್ತು ಇದೆಲ್ಲ ಮೊದಲಿಂದ ಹಾಕಿ ಸರಿಯಾಗಿ ಮೊದಲಿಂದ ಮಾಡಲಿಲ್ಲ ಅಂದರೆ ಯಾವುದೂ ಆಗಲ್ಲ, ಇದೆಲ್ಲ ಆಗದೆ ಇರೋ ಕೆಲಸಗಳು.
ಹೌದೌದೌದೌದು
ಅದರಿಂದ ಮೊದಲಿಂದ ಮಾಡಿ ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರ ಇದೆಲ್ಲ ಮಾಡೋಕ್ಕಾಗೋದು.
ನಿಜ.
ಸೊ ನಮಗೆ ನಮ್ಮ ಪುಣ್ಯ ಏನು ಅಂದರೆ ಜಾಗ ಸಿಕ್ಕಿದ್ದು, ಅದೆಲ್ಲ ಅಲ್ಲ, ನೀವು ಸಿಕ್ಕಿದ್ದು.
ಹ್ಮ್
ಹೌದು,
ಇಲ್ಲದೆ ಇದ್ರೆ
ಹ್ಮ್ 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 ಅದು ಸರಿ.
ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್.
ಅಲ್ಲ, ನೀವು ಮಾಡಬೇಕು ಅಂತ ಮನಸ್ಸಿದ್ರೆ ಅದು ಯಾರೋ ಒಬ್ಬರು ನಿಮ್ಮ ಹತ್ರ ಕರ್ಕೊಂಡು ಬಂದು ಬಿಡ್ತದೆ.
ಇಲ್ಲದೆ ಇದು ಆಗ್ತಾ ಆಗ್ತಾ ಇರಲಿಲ್ಲ. ಹ್ಞೂ
ಯಾಕಂದ್ರೆ ನಿಮ್ಮ ಮನಸ್ಸು ಸ್ಟ್ರಾಂಗ್ ಇದ್ದರೆ ಮಾಡ್ತದೆ. ಮತ್ತು ಈಗ ನೀವು ಈ ಭೂಮಿ ತಗೊಳ್ಳೋಕೆ ಕಾರಣ ಏನು? ಜಮೀನು ತಗೊಳ್ಳೋಕೆ ಏನು ಕಾರಣ? ಈಗ ಬೆಂಗಳೂರು ಮೈಸೂರಿನವ್ರಿಗೆಲ್ಲ ಅಲ್ಲಿ ಫ್ಲ್ಯಾಟ್ ತಗೊಳ್ಬೇಕು, ಸೈಟ್ ತಗೋಬೇಕು, ಅಲ್ಲೇ ಯೋಚನೆ ಮಾಡ್ತಾರೆ. ನೀವು ಬೆಂಗಳೂರಿನಲ್ಲಿ ಇರೋರು ಈ ಜಮೀನು ತಗೋಬೇಕು ಅಂತ ಯಾಕೆ ಬಂತು ನಿಮ್ಮ ಮನಸ್ಸಿಗೆ?
ಇದು ಒಂದು ಹತ್ತು ವರ್ಷದ ಪ್ಲ್ಯಾನ್, ಈ ನಿನ್ನೆ ಮೊನ್ನೆದಲ್ಲ.
ಹಾಂ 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 ಹಾಂ
ಏನು ಅಂದರೆ ಯಾವಾಗಲೂ ಒಂದು ದೂರದೊಳಗೆ ನಮ್ಮದೇ ಒಂದು ಫಾರ್ಮ್ ಥರ ಇರಬೇಕು, ನಮ್ಮದೇ ಗಿಡಗಳಿರಬೇಕು, ನಮಗೆ ಈ ಥರ ನಮ್ಮದೇ ಒಂದು ಫುಡ್ ಫಾರೆಸ್ಟ್ ಮಾಡ್ಕೋಬೇಕು ಅಂತೆಲ್ಲ ಏನಿರಲಿಲ್ಲ.
ಹಾಂ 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 ಹಾಂ
ಬಟ್ ಮರಗಳು ಆ ಥರದ್ದೆಲ್ಲ ಇರೋ ಕಡೆ ಒಂದು ಜಾಗ ಇರಬೇಕು ಅಂದ್ಕೊಂಡು ಪ್ಲ್ಯಾನ್ ಇತ್ತು ಮೊದಲಿಂದನೂ.
ಹ್ಞೂ ಹ್ಞೂ
ಬಟ್ ಎಲ್ಲ ಕಡೆ ಏನು ಮಾಡ್ತಾ ಇದ್ವಿ, ಯಾವುದು ಮರ ಇಲ್ಲ ಮರ ಇಲ್ಲ ಅಂದ್ಕೊಂಡು ಎಷ್ಟೊಂದು ಹೋಗಲಿಲ್ಲ.
ಹ್ಞೂ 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 ಹ್ಞೂ
ನಮ್ಗೆ ಒಂದೇ ಒಂದು ಐಡಿಯಾ ಇದ್ದಿದ್ದೇನು ಅಂದರೆ ಈ ಕೋವಿಡ್ ಟೈಮ್ ಒಳಗೆ ಇನ್ನೂ ಜಾಸ್ತಿ ಆಯಿತು ಇದೆಲ್ಲ ಗೊತ್ತಾಯ್ತು ಅರ್ಥ.
ಹ್ಞೂ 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 ಹ್ಞೂ
ಯಾಕೆಂದರೆ ಎಷ್ಟೇ ಮನೇಲಿ ಕೂತ್ಕೊಂಡಿದ್ರು ಮನೆಗೆ ಆಚೆ ಹೋಗ ಹೋಗೋಕ್ಕಾಗದೇ ಇರೋ ಥರ ಈ ಥರ ಒಂದು ಫಾರ್ಮ್ ಇದ್ರೆ ಇಲ್ಲಿ ಬಂದು ಕೂತ್ಕೋಬೋದಾಯ್ತಲ್ಲ ಮನೇಲಿ ಕೂತಿರೋಕ್ ಬದಲು ಅಂತ
ಹ್ಞೂ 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 ಹಾಂ, <laughs> ಅದು ನಿಜ. ಕರೋನಾನೇ ಎಲ್ಲರಿಗೂ ಈಗ ತೋಟ ಮಾಡೋಕೆ ಹೌದು.
ಕರೋನಾಯಿಂದ. ಸೊ ಅದಾದ್ಮೇಲೆ ಏನಾಗ್ತಾ ಬಂತು, ಲಾಸ್ಟ್ ನಾಲ್ಕೈದು ವರ್ಷದಿಂದ ಸುಮಾರು ನಾವು ಆರ್ಗ್ಯಾನಿಕ್ಕೇ ತೊಗೊತಾ ಇದ್ದಿದ್ದು, ಆರ್ಗ್ಯಾನಿಕ್ ವೆಜಿಟೇಬಲ್ಸು, ಆಮೇಲೆ ಮೆಡಿಸಿನ್ಸ್ ಜಾಸ್ತಿ ಏನು ತೊಗೊತಿರಲಿಲ್ಲ, ನೇಚ್ ನ್ಯಾಚುರಲ್ ಆಗಿ ಏನು ಸಿಗುತ್ತೋ ಅದನ್ನೇ ಮಾಡ್ಕೊತಾ ಇದ್ದು.
ಹ್ಞೂ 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 ಹ್ಞೂ
ನಮ್ಮದೇ ಮಾಡ್ಕೋಬೇಕು ಅಂತ ಒಂದು, ಅದೊಂದು ನಮ್ಮದೇ ಮಾಡಿಕೊಂಡು ನಮ್ಮ ಫುಡ್ ನಮ್ಮ ಕಂಟ್ರೋಲ್ ಇದ್ದರೆ ನಮ್ಮ ಹೆಲ್ತು ನಮ್ಮ ಕಂಟ್ರೋಲ್ ಒಳಗಿರುತ್ತೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಸೊ ಅದು ಪ್ಲಸ್ ಗ್ರೀನರಿಲಿ ಇರಬೇಕು ಅಂತ.
ಹ್ಞೂ ಹ್ಞೂ ಹೌದೌದು.
So nothing like nature, nothing like greenery.
ಹ್ಞೂ
So ಅದಕ್ಕೇ ಅದರಿಂದ ನೋಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಇಲ್ಲಿ ಬಂದು ಅಷ್ಟು ಮರಗಳೆಲ್ಲ ಏನೋ ಇತ್ತು ನಮಗೇನು ಅಡಿಕೆ ಮರ ಎಲ್ಲ ಏನು ಅಷ್ಟೊಂದು ಇಂಟ್ರೆಸ್ಟ್ ಏನಿರಲಿಲ್ಲ, ಯಾಕೆಂದರೆ ನಮ್ಗೆ ಕಮರ್ಷಿಯಲ್ ಆಗಿ ಮಾಡೋ ಏನು ಇಂಟ್ರೆಸ್ಟ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಬೆಟ್ಟ ಇತ್ತು, ಬೆಟ್ಟ ಚೆನ್ನಾಗಿತ್ತು, ಈ ಮರಗಳು ಒಂದಷ್ಟಿತ್ತಲ್ಲ, ಮಾವಂದು ಅದೆಲ್ಲ ಸಪೋರ್ಟ್ ಅದೆಲ್ಲ, ಅದನ್ನೇ ಸಾಕು, ಅದೇ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ವಿ.
ಹ್ಞೂ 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 ಹ್ಞೂ
ಆವಾಗ ಗೊತ್ತಿರಲಿಲ್ಲ ನಮಗೆ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ತೊಗೊಂಡ್ಬಿಟ್ಟಿದ್ದಾಯಿತು.
ಹ್ಞೂ
ಬಟ್ ಎಷ್ಟೇ ಸಿಟೀಲಿದ್ದರೂ ಆ ಸಿಟಿ ಎನ್ವೈರ್ಮೆಂಟೇ ಬೇರೆ, ಈ ಥರ ಎನ್ವೈರ್ಮೆಂಟೇ ಬೇರೆ.
ಕರೆಕ್ಟ್ ಕರೆಕ್ಟ್.
ಅಲ್ಲಿ ಎಷ್ಟೇ ಇದು ಮಾಡ್ತಾಯಿದ್ರು ಫಸ್ಟು ಪೊಲ್ಯೂಷನ್ ಜಾಸ್ತಿ, ಸೌಂಡ್ ಪೊಲ್ಯೂಷನ್ ಜಾಸ್ತಿ, ಏರ್ ಪೊಲ್ಯೂಷನ್ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಬಟ್ ನೇಚರ್ ಒಳಗೆ ಒಂದು ಕಾಮಿಂಗ್ ಫೀಲ್ ಇರುತ್ತೆ ಅನ್ಸುತ್ತೆ ಈ ಥರ.
ಹ್ಞೂ ಈಗ ನೋಡಿ, ನನಗೆ ತುಂಬ ಜನಕ್ಕೆ ತೋಟ ಮಾಡಿದ್ದೀನಿ, ಅವ್ರದ್ದು ಹೆಸರು ಮತ್ತು ಅವ್ರು ಏನು ಉದ್ಯೋಗ ಮಾಡ್ತಾರೆ ನನಗೆ ಇದುವರೆಗೂ ಗೊತ್ತಿಲ್ಲ. ಹಾಗೆ ನಿಮ್ಮ ಹೆಸರು ಮತ್ತು ಉದ್ಯೋಗ ಏನು ಅಂತ ಹೇಳಿದ್ರೆ ನನಗೂ ಕೇಳಿಸ್ಕೊಂಡಾಗ ಆಗ್ತದೆ.
Sure sure.
ತುಂಬ ಜನ ಕೇಳ್ತಾರೆ, ಇಲ್ಲಿ ದೇವರಹಳ್ಳಿಲಿ ತೋಟ ಮಾಡ್ತಾ ಇದ್ರೆ ಯಾರ್ದು ಅಂತ ಗೊತ್ತಿಲ್ಲಪ್ಪ. ಅಲ್ಲ, ಒಂದು ಅಟ್ಲೀಸ್ಟ್ ಆ ನಂಬರ್ ಆದ್ರೂ ಕೊಡಿ, ಹೋಗಿ ನೋಡ್ಕೊಂಡು ಬರ್ಬೋದು ಅಂತ ಅವ್ರು ಹೇಳ್ತಾರೆ.
ಇಲ್ಲ ಯಾ
ನನಗೆ ಅವ್ರ ಹೆಸರು ಗೊತ್ತಿಲ್ಲ ಅಂದಮೇಲೆ ನಾನು ಹೆಂಗಪ್ಪ ಹೇಳಲಿ? ಮತ್ತೆ ಹೆಂಗೆ ಹೋಗ್ತೀನಿ ಅಂದರೆ ದಾರಿಲಿ ಹೋಗ್ತೀನಿ, ಅಲ್ಲಿ ತೋಟ ಸಿಗ್ತದೆ, ಕೆಲಸ ಮಾಡ್ತೀನಿ, ವಾಪಸ್ ಬರ್ತೀನಿ. ನಿನ್ನ ಅವ್ರು ಏನು ಕೆಲಸ ಮಾಡ್ತಾರೆ, ಅವ್ರ ಹೆಸರು ನಾನು ತಗೊಂಡು ನಾನೇನು ಮಾಡಲಿ? ಆ ಥರ ನಾನು ಯಾರಿಗೂ ಕೂಡ ಅಷ್ಟೇ ತುಂಬ ಜನರಿಗೆ ಹೇಳೋದು ನಾನು, ನೀವು ಯಾವ ಊರಲ್ಲಿ ಮಾಡಿದಿರಿ, ಯಾವ ತೋಟ ಮಾಡಿದಿರಿ, ಅವ್ರ ಹೆಸರೇನು, ಅವೆಲ್ಲ ನಮ್ಗೆ ಗೊತ್ತಿರಲ್ಲ.
ಕರೆಕ್ಟ್ ಕರೆಕ್ಟ್.
ಹಾಗೆ ದಯಮಾಡಿ ನಿಮ್ಮ ಹೆಸರು ಉದ್ಯೋಗ ಹೇಳ್ಬಿಡಿಯಪ್ಪ.
ಆಯಿತು. ನನ್ನ ನನ್ನ ಹೆಸರು ರಘುವೀರ್ ಅಂತ.
ಹಾಂ
ನಮ್ಮ ಮನೆ ಜಯನಗರದೊಳಗೆ. ನಂದು ನಂದೇ ಒಂದು ಕಂಪ್ನಿ ಇದೆ, ನಿವೇಟಿ ಸಿಸ್ಟಮ್ಸ್ ಅಂತ, ಪ್ರಾಡಕ್ಟ್ಸ್ ಮಾಡ್ತೀವಿ ನಾವು. ಸೀಮಾ ನನ್ನ ಹೆಂಡತಿ.
ಹಾಂ
ನನ್ನ ಹೆಸರು ಸೀಮಾ, ನಾನು ಟೆಕ್ನಾಲಜಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತೀನಿ. ಸೊ ಜಯನಗರ, ನಾವು we staying in Jayanagar.
ಹಾಂ
So Jayanagar ತುಂಬ ಚೆನ್ನಾಗಿದೆ, ಒಂಥರ ಗ್ರೀನ್ ಆಗಿದೆ, ಮರಗಳಿದೆ, ಎಲ್ಲ ಇದೆ. ಅದರಿಂದ ನಮ್ಗೆ ಆಸೆ ಇನ್ನೂ ಜಾಸ್ತಿ ಆಯಿತು, ಒಂಥರ ಹೀಗೆ ಫಾರ್ಮ್ ಥರ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ನನ್ನ ತಮ್ಮಂಗೂ ತುಂಬ ಆಸೆ. ಅವನು ನಮ್ಮ ಒಂದು ಎಂಟತ್ತು ವಯಸ್ಸಿಂದ, ಇವಾಗ ಸ್ವಲ್ಪ ಕಮ್ಮಿ ಮಾಡ್ಯಾನೆ.
ಹಾಂ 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 ಹಾಂ
ಅವನ ಮನೇಲಿ ಅರ್ಥವಮ್ ಬೆಳೆಸೋದು ಅದೆಲ್ಲ ಮಾಡ್ತಾ ಇದ್ದ.
ಅವರಿಗೆ ಗಿಡಕ್ಕಿಂತ ಅರ್ಥವರ್ಮ್ಸ್ ಅದರಿಂದ ಹೆಂಗ್ ತಯಾರಿಸೋದು ಅದಕ್ಕೆ ಇಂಟ್ರೆಸ್ಟ್ ಜಾಸ್ತಿ.
ಹಾಂ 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 ಈಗೇನಿಲ್ಲ, ಈಗ ಬೇಕಾದಷ್ಟು ಇಲ್ಲಿ ಇದೆ, ಹುಡುಕಿದ್ರೆ ಇಲ್ಲೇ ಸಿಕ್ಬಿಡುತ್ತೆ. ಈಗ ಸಿಗ ಮೇಲೆ
ಹಾಂ ಕರೆಕ್ಟ್
ಅದಕ್ಕೆ ಇಂಟ್ರೆಸ್ಟ್ ಜಾಸ್ತಿ.
ಬಂದಿದೆ, ಈಗ ಓಡಾಡ್ತಾ ಬೆಳಿಗ್ಗೆ ಅದೇನೋ ಕಸ ಇಟ್ಕೊಂಡು ನೋಡಿದೆ, ಎಲ್ಲ ಮೇಲೆ ಬಂದಿದೆ ಅದು.
ಕರೆಕ್ಟ್ ಹಾಂ ಕರೆಕ್ಟ್. ಅವನು ಅದನ್ನು ಹ್ಞೂ
ನಾವು ನಾವು ಚಿಕ್ಕ ಹುಡುಗರಾಗಿದ್ದಾಗ ಈ ಫಿಲ್ಮ್ ಆ್ಯಕ್ಟರ್ಸ್ಗಳೆಲ್ಲ ಜಯನಗರದಲ್ಲಿದ್ದಾರೆ ಅನ್ನೋದಕ್ಕೆ ಓದ್ತಿದ್ದೆ ನಾವು.
ಹಾಂ
ಎಲ್ಲರ ಅಡ್ರೆಸ್ಸು ನಾವು ಕಾರ್ಡ್ ಬರಿತಾ ಇತ್ತು ಫಿಲ್ಮ್ ಆ್ಯಕ್ಟರ್ಸ್ಗಳು ಚಿಕ್ಕವರಾಗಿದ್ದಾಗ,
ಹ್ಮ್
ಕರೆಕ್ಟ್.
ಎಲ್ಲ ಜಯನಗರದಲ್ಲಿದ್ದಾರೆ ಅಂತ.
ಯಾಕೆ ಅಂಬರೀಷ್ ಮನೆ ನಮ್ಮ ಮನೆ ಪಕ್ಕದಲ್ಲೇ.
ಅಂಬರೀಷ್ ಮನೆ ಅಲ್ಲೇ ಹತ್ರನೇ.
ಹಾಂ
ಆಮೇಲೆ ಆರತಿ ಮನೆ, ಆರತಿ ಅವ್ರು ಇದ್ರಲ್ಲ ಅದು ಹತ್ರನೇ.
ಹಾಂ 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 ಧ್ರುವತಾರೆ ಅಂತ.
ಆಮೇಲೆ ಹಾಂ ಕಲ್ಪನಾ ಅಂತಿದ್ರಲ್ಲ ಅವ್ರ ಮನೇನೂ ಅಲ್ಲೇ ಜಯನಗರ ಸೆವೆಂತ್ ಪ್ರಾಪರ್, ನಮ್ಮ ಮನೆಯಿಂದ ತುಂಬ ದೂರ ಅಲ್ಲ.
ಹಾಂ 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 ಮನೆ ಹೆಸರು. ಹಾಂ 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 ಜಯ ಅದೇ ಅದೇ ಅದೇ. ಹಾಂ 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 ಹಾಂ
ಸೊ ಅಲ್ಲಿ ಅಷ್ಟು ಗ್ರೀನ್ ಆಗಿದ್ರು ಅದರಿಂದನೇ ಜಾಸ್ತಿ ಆಸೆ ಆಯ್ತು ನಮಗೆ, ಇನ್ನೂ ಫಾರ್ಮ್ ನಮ್ಮದೇ ಒಂದು ಚೆನ್ನಾಗಿರೋದಿರ್ಬೇಕು ಅಂದ್ಬಿಟ್ಟು, ಪ್ಲಸ್ ನ್ಯಾಚುರಲ್ ಆಗಿರ್ಬೇಕು ಎಲ್ಲನೂ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಇನ್ನೊಂದೇನು, ನಮಗೆ ಪಕ್ಷಿಗಳು ಪ್ರಾಣಿಗಳು ತುಂಬ ಆಸೆ, ಏನೂ ಇಟ್ಕೊಂಡಿಲ್ಲ ಇದುವರೆಗೂ, ಬಟ್ ದೂರದಿಂದ ನೋಡಿ ಖುಷಿ ಪಡ್ತೀವಿ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ
ಎವ್ರಿ ವೀಕೆಂಡು ರಿಸಾರ್ಟ್ಗೆ ಹೋಗ್ಬೇಕು ಅಂದ್ರೆ ಆಗೋದಿಲ್ಲ.
ಆಗೋದಿಲ್ಲ, correct.
So every weekend Friday Saturday Sunday ಇಲ್ಲಿ ಬಂದು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಬೇಕು. It's rejuvenation ಆಗುತ್ತೆ, ನಮ್ದೇ ಜಾಗ.
ನಿಮ್ಮದೇ ಟೈ ನಿಮ್ಮದೇ ಜಾಗ, ನಿಮ್ಮ ಟೈಮಿಂಗ್ ಇಲ್ಲ, ನಿಮಗೆ ಯಾವಾಗ ಬೇಕಾದ್ರೂ ಬರ್ಬೋದು.
ಹೌದು.
ಅಲ್ಲಿದ್ರೆ ಇನ್ನು ಔಟು ಚೆಕ್ ರೋಟು ಏನಿಲ್ವಲ್ಲ, ಎಲ್ಲ ನೀವೇ.
ಹ್ಮ್ just one and half hours from home we are in the different place all together.
ಹೌದೌದು,
So
ನಾವು ಅದಕ್ಕೇ ನಮ್ಮದು ಪರ್ಸ್ನಲ್ ರಿಸಾರ್ಟ್ ಥರ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಪರ್ಸ್ನಲ್ ರಿಸಾರ್ಟ್ ಥರ ಇರಲಿ ಅಂದ್ಬಿಟ್ಟು
ಮಾಡಿ, ಒಳ್ಳೇದಾಗಲಿ,
personal resort ತರ ಮಾಡ್ಕೊಳ್ಳೋಣ ಅಂತ.
ಯಾರೇ ಬಂದು ನೋಡ್ಕೊಂಡು ಹೋಗ್ಬೇಕು, ಏನಾಗ್ತಾ ಇದೆ ಬಂದು ಧಾರಾಳವಾಗಿ ನೋಡ್ಕೊಂಡು ಹೋಗ್ಬೋದು. ನಮ್ದೆಲ್ಲ ಇದು ಸುಮ್ಮನೆ ಭೂಮಿಲಿ ಅದರ ಪಾಡ್ಗೆ ಅದು ಬೆಳೀತಾ ಇದೆ. ನಮ್.
ಎಲ್ಲ ಗಿಡ ಮರ ಹಾಕಿರೋದು ಮೋಸ್ಟ್ಲಿ ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಈ ಹಳ್ಳಿಯವ್ರಿಗೆ ಥರ ಮಾಡೋಣ ಅಂತ.
ಒಳ್ಳೇದು ಒಳ್ಳೇದು.